ಹಾಯ್ ಫ್ರೆಂಡ್ಸ್, karunya kannada ವ್ಲಾಗ್ಸ್ಗೆ ಸ್ವಾಗತ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಈ ದಿನ ಈಸಿ ಆದಂಥ ಹುಳಿ ಚಿತ್ರಾನ್ನ ಅಥವಾ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡುವುದು ನಿಮಗೆ ತೋರಿಸ್ತೇನೆ. ಇದನ್ನು ಆರಾಮಾಗಿ ಬ್ಯಾಚುಲರ್ಸ್ ಆದರೂ ಸಹ ಮಾಡ್ಕೋಬೋದು. ನೋಡಿರಿ, ನಾನು ಮಾವಿನಕಾಯಿ ಬಂದುಬಿಟ್ಟು ಇದರಲ್ಲಿ ನಾನು ಅರ್ಧ ತೆಗೆದುಕೊಂಡಿನಿ ರೀ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು. ಬರ್ರಿ ಹೇಗೆ ಮಾಡ್ಕೊಳೋದು ನೋಡೋಣ ರೀ. ಒಲೆ ಮೇಲೆ ಒಂದು ಕಡಾಯಿಯನ್ನಿಟ್ಟು ಅದರಲ್ಲಿ ಐದು ಸ್ಪೂನ್ ಎಣ್ಣೆಯನ್ನು ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಅದರಲ್ಲಿ ಒಂದು ಸ್ಪೂನು ಸಾಸಿವೆ ಜೀರಿಗೆಯನ್ನು ಹಾಕಿರಿ. ಇದು ಚೆನ್ನಾಗಿ ಚಿಟಪಟ ಅಂದಾದಮೇಲೆ ಇದರಲ್ಲಿ ನಾಲ್ಕು ಸ್ಪೂನಷ್ಟು ಶೇಂಗಾ ಬೀಜವನ್ನು ಹಾಕಿರಿ. ಶೇಂಗಾ ಬೀಜ ಜಾಸ್ತಿ ಹಾಕಿದರೆ ಚಿತ್ರಾನ್ನ ಸ್ವಲ್ಪ ರುಚಿಯಾಗಿರ್ತೈತೆ. ಆದಮೇಲೆ ಇದರಲ್ಲಿ ಎರಡು ಸ್ಪೂನ್ ಕಡಲೆಬೇಳೆಯನ್ನು ಹಾಕಿರಿ. ಒಂದೆರಡು ನಿಮಿಷ ಕೆಂಪಗಾದಮೇಲೆ ಇದರಲ್ಲಿ ಎರಡು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಸಾರಿ ಕಲಸ್ರಿ. ಕಲಸಿ ಆದಮೇಲೆ ಎರಡು ಕಡ್ಡಿ ಕರಿಬೇವನ್ನು ಸಹ ಹಾಕಿರಿ. ಇದು ಹಾಕಿದ ಮೇಲೆ ಒಂದು ಮೀಡಿಯಮ್ ಗಾತ್ರದ ನಾನು ತೋರಿಸಿದ್ನಲ್ರಿ, ಅದು ಅಷ್ಟು ಆ ಗಾತ್ರದ ಈರುಳ್ಳಿಯನ್ನು ಹಾಕ್ಕೊಂಡು ಒಂದು ಸಾರಿ ಚೆನ್ನಾಗಿ ಕಲಸಿರಿ. ಈ ಈರುಳ್ಳಿ ವಾಸನೆ ಹೋಗೋವರೆಗೆ, ಫ್ರೈ ಆಗೋವರೆಗೆ ಹಾಗೆ ಒಲೆ ಮೇಲೆ ಲೋ ಫ್ಲೇಮಲ್ಲಿ ಇಡ್ರಿ. ಈರುಳ್ಳಿ ಹಸಿ ವಾಸನೆ ಹೋದ ನಂತರ ಎರಡು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿಕೊಂಡು ಇದರಲ್ಲಿ ಹಾಕಿಕೊಂಡು ಒಂದು ಸರಿ ಕಲಸಿರಿ. ಎರಡು ನಿಮಿಷ ಆದ ನಂತರ ಒಂದು ಮುಕ್ಕಾಲು ಸ್ಪೂನಷ್ಟು ಅರಿಶಿಣವನ್ನು ಹಾಕಿಕೊಂಡು ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕಿದ ವಿಡಿಯೋ ಇದರಲ್ಲಿ ಬಂದಿಲ್ಲ. ಅರ್ಧ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ವಾಸನೆ ಹಸಿ ವಾಸನೆ ಹೋದ್ಮೇಲೆ ಇದರಲ್ಲಿ ಅರ್ಧ ನಾವು ತುರಿದಿಟ್ಕೊಂಡಿರುವಂಥ ಮಾವಿನಕಾಯನ್ನು ಹಾಕಿಕೊಳ್ಳೋಣ. ಒಂದು ವೇಳೆ ನೀವು ಹುಳಿ ಇಷ್ಟಪಡಲ್ಲ ಅಂದರೆ ಈ ತುರಿದಿರುವಂಥ ಮಾವಿನಕಾಯನ್ನು ಹಿಂಡಿಕೊಂಡು ಆ ರಸವನ್ನು ತೆಗೆದು ಹಾಕ್ಕೊರಿ. ಇಲ್ಲ ನಿಮ್ಗೆ ಇಷ್ಟ ಅಂತಂದರೆ ಹಾಗೆ ಹಾಕ್ಕೊಂಡು ಕಲಿಸ್ಕೊರಿ. ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಂಡು ಮಾವಿನಕಾಯಿ ಸಹ ಹಸಿ ವಾಸನೆ ಹೋಗೋವರೆಗೆ ಕಲಿಸ್ಕೊರಿ. ಇದರಲ್ಲಿ ತೊಳೆದು ಕಟ್ ಮಾಡಿಕೊಂಡು ಇಟ್ಕೊಂಡಿರುವಂಥ ಕೊತ್ತಂಬರಿಯನ್ನು ಹಾಕಿ ಇದನ್ನು ಸಹ ಕಲಿಸ್ಕೊಳಣ್ರಿ. ಈಗ ಮಾವಿನಕಾಯಿ ಚಿತ್ರಾನ್ನ ಹುಳಿ ರೆಡಿಯಾಗಿದೆ ರೀ. ಇದರಲ್ಲಿ ನಾನು ಸ್ವಲ್ಪ ತೆಗೆದಿಟ್ಕೊತಿದ್ದೀನಿ ರೀ. ಈಗ ಒಬ್ರಿಗೆ ಆಗೋಷ್ಟು ಚಿತ್ರಾನ್ನ ನಾನು ಕಲಸಿ ನಿಮಗೆ ತೋರಿಸ್ತೀನಿ ರೀ. ಈಗ ನೋಡಿರಿ, ಒಬ್ರಿಗಾಗೋಷ್ಟು ಬಿಳಿ ಅನ್ನವನ್ನು ಈ ಚಿತ್ರಾನ್ನ ಹುಳಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊರಿ. ನೋಡಿರಿ ಫ್ರೆಂಡ್ಸ್, ಕಲಿಸ್ಕೊಂಡು ಆದಮೇಲೆ ಚಿತ್ರಾನ್ನ ಎಷ್ಟು ಚೆನ್ನಾಗಿದೆ. ಇದನ್ನು ಇಷ್ಟಪಡದಂಥವ್ರು ಯಾರೂ ಇರೋದಿಲ್ಲ. ಮಾವಿನಕಾಯಿ ಸೀಸನಲ್ಲಿ ಬಂದಾಗ ಪ್ರತಿಯೊಬ್ಬರು ಮಾಡ್ಕೊತಾರೆ. ಹೊಸದಾಗಿ ಕಲಿಯುವವರಿಗೆ ಇದು ಈಸಿ ಮೆಥಡ್ ಆಗಿದೆ. ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡುವುದಾದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಗಂಟೆ ಗುರುತನ್ನು ಒತ್ತಿರಿ. ಧನ್ಯವಾದಗಳು.